ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ತಾಲೂಕು ಕೂಕನಪಳ್ಳಿ ಗ್ರಾಮದಲ್ಲಿ ಸೆ.16 ಪೊಲೀಸರು ಪಡಿತರ ಅಕ್ಕಿ ರಂದು ಮುನಿರಾಬಾದ್ ಪೊಲೀಸರ ಕಳ್ಳ ಸಾಗಣೆ ಮಾಡುವ ಭಾರೀ ಸಾಗಣೆ ವಾಹನ ಪತ್ತೆ ಮಾಡಿದ್ದಾರೆ. ಲಾರಿಯಲ್ಲಿರುವ ಅಕ್ಕಿ ಪಡಿತರ ಅಕ್ಕಿಯೋ ಅಥವಾ ಬೇರೆಯದ್ದು ಎಂಬುದನ್ನು ಪರಿಶೀಲಿಸಿ ಆಹಾರ ನಿರೀಕ್ಷಕ ರವಿಚಂದ್ರ ದೂರು ನೀಡಿದ್ದಾರೆ. ಆದರೆ ವಾಸ್ತವದಲ್ಲಿ ಲಾರಿಯಲ್ಲಿರುವ ಅಕ್ಕಿ ಪ್ರಮಾಣ ಮತ್ತು ದೂರಿನಲ್ಲಿ ಉಲ್ಲೇಖ ಅಗತ್ಯವಿದೆ ತನಿಖಾ ತಂಡ. ಇತ್ತೀಚೆಗಷ್ಟೇ ಗಂಗಾವತಿಯಿಂದ ದುಬೈಗೆ ಪಡಿತರ ಅಕ್ಕಿ ಕಳ್ಳ ಸಾಗಣೆ ಮಾಡುತ್ತಿರುವ ಬಗ್ಗೆ ಮಾಧ್ಯಮದಲ್ಲಿ ವರದಿಯಾಗಿತ್ತು. ಈ ಹಿನ್ನೆಲೆ ಸಮಗ್ರ ತನಿಖೆಗೆ ಕೊಪ್ಪಳ ಜಿಲ್ಲಾಧಿಕಾರಿಗಳು, ಎಡಿಸಿ ಸಿದ್ದರಾಮೇಶ್ವರ ಹಾಗೂ ಎಸಿ ಮಹೇಶ್ ಮಾಲಗಿತ್ತಿ ನೇತೃತ್ವದಲ್ಲಿ ತನಿಖಾ ತಂಡ ರಚನೆ ಮಾಡಲಾಗಿದೆ. ಈ ನಡುವೆ ಇದೀಗ ಭಾರೀ ಪ್ರಮಾಣದಲ್ಲಿ ಪಡಿತರ ಅಕ್ಕಿ ಕಳ್ಳ ಸಾಗಣೆ ಜಾಲ ಪತ್ತೆಯಾಗಿದೆ. ಈ ಎಲ್ಲಾ ಬೆಳವಣಿಗೆಗಳು ಅಕ್ಕಿ ಕಳ್ಳ ಸಾಗಣೆ ತಡೆಯುವಲ್ಲಿ ಅಧಿಕಾರಿಗಳು ವಿಫಲವಾಗುತ್ತಿದ್ದಾರೆ ಎಂಬುದಕ್ಕೆ ಸಾಕ್ಷಿ ನಿಂತಿದೆ. ಇನ್ನೊಂದೆಡೆ ಜನರು ಮತ್ತು ಮಾಧ್ಯಮಗಳಲ್ಲಿ ತೋರಿಕೆಗೆ ಮಾತ್ರ ಎಫ್ಐಆರ್ ಮಾಡುವ ಪೊಲೀಸ್ ಅಧಿಕಾರಿಗಳು ಅಕ್ಕಿ ಕಳ್ಳರ ಜೊತೆಗೆ ಶಾಮೀಲು ಆಗುತ್ತಿರುವ ಆತಂಕ ಮೂಡಿಸಿದೆ. ಪೊಲೀಸ್ ಮತ್ತು ಆಹಾರ ಇಲಾಖೆ ಅಧಿಕಾರಿಗಳ ವಿರುದ್ಧ ತನಿಖೆಗೆ ಜಿಲ್ಲಾಡಳಿತ ತಂಡ ರಚಿಸಬೇಕಿದೆ. ಕೊಪ್ಪಳ ತಾಲೂಕು ಮುನಿರಾಬಾದ್ ಪೊಲೀಸರು ಭಾರೀ ಸರಕು ಸಾಗಣೆ ವಾಹನವನ್ನ ವಶಪಡಿಸಿಕೊಂಡಿದ್ದಾರೆ. 16 ಚಕ್ರದ ವಾಹನ, 8 ಟನ್ ಅಕ್ಕಿ. ಮುನಿರಾಬಾದ್ ಪೊಲೀಸರು 16 ಚಕ್ರದ ಭಾರೀ ಸರಕು ಸಾಗಣೆ ವಾಹನ ವಶಕ್ಕೆ ಪಡೆದಿದ್ದು, ವಾಹನದಲ್ಲಿನ ಅಕ್ಕಿ ಪರಿಶೀಲನೆ ಮಾಡಿ ಆಹಾರ ನಿರೀಕ್ಷಕ ರವಿಚಂದ್ರ ದೂರು ನೀಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿನ ವಾಹನ ನೋಡಿದರೆ ಸಾಕು, ಕನಿಷ್ಠ 25 ಟನ್ ಧಾನ್ಯ ಲೋಡ್ ಆಗಿರುವುದು ಎಂಥವರಿಗೂ ಗೊತ್ತಾಗುತ್ತದೆ. ಆದರೆ ದೂರಿನಲ್ಲಿ ಮಾತ್ರ 11,480 ಕೆಜಿ ಎಂದು ಉಲ್ಲೇಖಿಸಲಾಗಿದೆ. ಜೊತೆಗೆ ಬ್ರಾಕೆಟ್ನಲ್ಲಿ 8 ಟನ್ 4 ಕ್ವಿಂಟಲ್ ಎಂದು ಬರೆಯಲಾಗಿದೆ. ಅವರೇ ಹೇಳಿದಂತೆ ತಾಳೆ ಹಾಕಿದರೂ ಇದು 11.4 ಟನ್ ಆಗಲಿದೆ ಎಂದು ಲಾರಿಯಲ್ಲಿನ ಚೀಲಗಳನ್ನು ನೋಡಿದರೆ ಸಾಕು, ಎಂಥವರು ಇದು ಕನಿಷ್ಠ 30ರಿಂದ 35 ಟನ್ ಅಕ್ಕಿ ಇದೆ ಎಂದು ಹೇಳಬಹುದು. ಆದಾಗ್ಯೂ ಇಷ್ಟೊಂದು ಕಡಿಮೆ ಲೆಕ್ಕ ತೋರಿಸುವುದರ ಹಿಂದೆ ಪೊಲೀಸರ ಕಳ್ಳಾಟ ಇದೆ ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗಲಿದೆ. ಮಾಡಿರುವ ಅಕ್ಕಿ ಪ್ರಮಾಣಕ್ಕೆ ಸಾಕಷ್ಟು ವ್ಯತ್ಯಾಸ ಇದೆ. ಮತ್ತೊಂದೆಡೆ ಮುನಿರಾಬಾದ್ ಪಿಎಸ್ಐ ಮಾಧ್ಯಮಗಳಿಗೆ ಎಫ್ಐಆರ್ ಸಲ್ಲಿನ ಮಾಹಿತಿ ಹಂಚಿಕೊಳ್ಳಲು ಹಿಂದೇಟು ಹಾಕಿದ್ದು ಅವಮಾನ ಮೂಡಿಸಿದೆ. ಪ್ರಕರಣವೊಂದಷ್ಟು ಓರಿಗೆ ಹಚ್ಚಿ ನೋಡಿದಾಗ ಸ್ವತಃ ಪೊಲೀಸರು ಮತ್ತು ಆಹಾರ ಇಲಾಖೆ ಅಧಿಕಾರಿಗಳೇ ಅಕ್ಕಿ ಕಳ್ಳರ ಬೆನ್ನಿಗೆ ನಿಂತಿರುವ ಮೇಲ್ನೋಟಕ್ಕೆ ಕಣ್ಣಿಗೆ ರಾಚುತ್ತಿದೆ. ದೂರಿನಲ್ಲಿ ಏನಿದೆ? ಕೊಪ್ಪಳದ ಆಹಾರ ಇಲಾಖೆ ನಿರೀಕ್ಷಕ ರವಿಚಂದ್ರ ನೀಡಿರುವ ದೂರು ಆಧರಿಸಿ ಮುನಿರಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದಿನಾಂಕ 16/9/2025ರಂದು ಬೆಳಗ್ಗೆ 10ಕ್ಕೆ ಮುನಿರಾಬಾದ್ ಪೊಲೀಸರು ಅಕ್ಕಿ ಅಕ್ರಮ ಸಾಗಣೆ ಪತ್ತೆ ಮಾಡಿದ್ದು, ಪಡಿತರ ಅಕ್ಕಿ ಹೌದೋ ಅಲ್ಲವೋ ಎಂಬ ಬಗ್ಗೆ ಮಾಹಿತಿ ವರದಿ ನೀಡಲು ಪತ್ರ ವ್ಯವಹಾರ ಮಾಡಿದ್ದರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.